ಇವತ್ತು ಮಧ್ಯಾಹ್ನ ಸರಿಸುಮಾರು ಮೂರುವರೆ ಗಂಟೆ ಹತ್ರ ಹತ್ರ ಸ ಹತ್ರ ಹತ್ರ ಮಂಗಳೂರಿನ ರಗದ ಹೃದಯ ಭಾಗದಲ್ಲಿರುವಂಥ ಜೈಲ್ ರೋಡ್ನಲ್ಲಿ ಯಾರೋ ಒಬ್ಬರು ಎರಡು ಜನ ಹುಡುಗರು ನಂಬರ್ ಪ್ಲೇಟ್ ಇಲ್ಲದಂಥ ಒಂದು ದ್ವಿಚಕ್ರ ವಾಹನದಲ್ಲಿ ಬೇರೆ ಬೇರೆ ಅಮಲು ಪದಾರ್ಥಗಳನ್ನು ಇಟ್ಟುಕೊಂಡು ಜೈಲಿನ ಒಳಗಡೆ ಪ್ರದೇಶದಲ್ಲಿ ಬಿಸಾಡುವಂಥ ಪ್ರಕ್ರಿಯೆಗಳನ್ನು ವಾಹನದಲ್ಲಿ ಹೋಗ್ತಾ ಇರುವಂಥ ನಮ್ಮ ಮಾಜಿ ಮೇಯರ್ ಆಗಿರುವಂಥ ಕವಿತಾ ಸನಿಲ್ ಅವರು ಕಂಡು ಏನಾಗಿದೆ ಅಂತೇಳಿ ಅಂತ ಹೇಳುವಂಥದ್ದನ್ನು ಗಮನಿಸಿಕೊಂಡು ಆ ದ್ವಿಚಕ್ರ ವಾಹನದವರನ್ನು ಹಿಂಬಾಲಿಸಿಕೊಂಡು ಹೋದಾಗ ಅವರು ಬೇರೆ ಬೇರೆ ಜಾಗದಲ್ಲಿ ಹೋಗಿ ಓಣಿ ಪ್ರದೇಶದಲ್ಲಿ ತಪ್ಪಿಸಿಕೊಂಡು ಹೋಗಿದ್ದಾರೆ. ಇದು ನಿತ್ಯ ನಿರಂತರವಾದಂಥ ಘಟನೆ ಮಂಗಳೂರಿನಲ್ಲಿ ನಡೆಯುವಂಥದ್ದು. ರಕ್ಷಣೆ ಮತ್ತು ಈ ರೀತಿಯ ಸುರಕ್ಷತೆಯನ್ನು ಮಾಡಬೇಕಾದಂಥ ಸರ್ಕಾರ ಇವತ್ತು ಜೈಲು ಒಳಗಡೆ ಅವರು ಭಾಳ ಸುರಕ್ಷಿತವಾಗಿ ಗಾಂಜಾ, ಅಫೀಮು ಇನ್ನಿತರ ಅಮಲು ಪದಾರ್ಥಗಳು ಜೈಲಿನ ಕಂಪೌಂಡ್ ದಾಟಿ ಅಲ್ಲಿ ಅದನ್ನು ಉಪಯೋಗಿಸುವಂಥ ಖೈದಿಗಳಿಗೆ ಸಿಗ್ತಾ ಇದೆ ಅಂತೇಳಿ ಆದರೆ ಇದು ಇವತ್ತು ರಾಜ್ಯ ಸರ್ಕಾರ ಮತ್ತು ಆಡಳಿತ ಮತ್ತು ಗೃಹ ಇಲಾಖೆ, ಬಂದಿಖಾನೆ ಇಲಾಖೆ ಯಾವ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೆ ಅಂತೇಳಿ ಸ್ಪಷ್ಟವಾಗಿ ನಮಗೆ ಗೋಚರಿಸ್ತಾ ಇದೆ. ದಿನನಿತ್ಯ ಈ ರೀತಿಯ ಘಟನೆಗಳು ನಡೀತಾ ಇದೆ. ಈ ಘಟನೆಗಳು ನಡ ನಡೆದ ನಂತರ ಪೊಲೀಸ್ ಇಲಾಖೆ ಮತ್ತು ನಮ್ಮ ಗೃಹ ಇವನು ಬಂದಿಖಾನೆ ಇಲಾಖೆಯವರು ಒಂದು ಎರಡು ಸಿಬ್ಬಂದಿಗಳನ್ನು ಅಲ್ಲಿ ಹೊರಗಡೆ ನೇಮಿಸ್ತಾರೆ. ನೇಮಿಸಿದ ನಂತರ ಆ ಸಿಬ್ಬಂದಿಗಳಲ್ಲಿ ಕೂತಿರುವಾಗಲೇ ಬಂದು ಬಿಸಾಡುವಂಥ ಪ್ರಕ್ರಿಯೆಗಳು ನಡೀತಾ ಇದೆ ಅಂತೇಳಿ ಆದರೆ ಈ ಖೈದಿಗಳು ಎಷ್ಟರ ಮಟ್ಟಿಗೆ ತಮ್ಮ ಅಟ್ಟಹಾಸವನ್ನು ಮರೆದಿದ್ದಾರೆ. ಆ ಸಿ ಸಿ ಟಿ ವಿ ಜೈಲಿನ ಒಳಗಿನ ಸಿ ಸಿ ಟಿ ವಿ ಫುಟೇಜಲ್ಲಿ ಈ ರೀತಿಯ ಪೊಟ್ಟಣಗಳನ್ನು ಬಿಸಾಡಿದ್ದನ್ನು ಸ್ಪಷ್ಟವಾಗಿ ಜೈಲಿನ ಸೂಪರ್ಡೆಂಟ್ ಅವರು ಕಂಡು ಈಗ ಮಾಧ್ಯಮದ ಎದುರುಗಡೆ ಅದು ಪೊಟ್ಟಣ ಬಂದದ್ದು ನಮ್ಮ ಸಿ ಸಿ ಟಿ ವಿಯಲ್ಲಿ ಕಾಣ್ತಾ ಇದೆ. ಆ ಸಿ ಸಿ ಟಿ ವಿಯಲ್ಲಿ ಆ ಪೊಟ್ಟಣ ಬಿಸಾಡಿದಂಥ ಹಿಂಭಾಗದಲ್ಲಿ ಮಾಜಿ ಮೇಯರ್ ಅವರು ಅವರ ಕಾರು ಕೂಡ ಬರ್ತಾ ಇರುವಂಥದ್ದನ್ನು ಕಾಣ್ತದೆ ಅಂಥೇಳಿ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಹಾಗಾಗಿ ಇವತ್ತು ಮಾಜಿ ಮೇಯರ್ ಅವರು ಕವಿತಾ ಸನಿಲ್ ಅವರು ಅದನ್ನು ಕಂಡರು, ಗಮನಕ್ಕೆ ತಗೊಂಬಂದರು, ಮಾಧ್ಯಮದ ಗಮನಕ್ಕೆ ತರ್ತಾ ಇದ್ದಾರೆ, ಅಧಿಕಾರಿಗಳ ಗಮನಕ್ಕೆ ತರ್ತಾ ಇದ್ದಾರೆ. ಈಗ ಸೂಪರ್ಡೆಂಟ್ ಹತ್ರ ಮತ್ತು ಜೈಲರ್ ಹತ್ರ ವಿಷಯವನ್ನು ತಿಳ್ಕೊಂಡಾಗ ಅಚ್ಚರಿಯ ಬೆಳವಣಿಗೆಗಳು ನಡೀತಾ ಇದೆ. ಕಳೆದ ಕಳೆದ ಒಂದು ತಿಂಗಳಿಂದ ಈ ರೀತಿಯ ಬೇರೆ ಬೇರೆ ಅಮಲು ಪದಾರ್ಥಗಳು ಜೈಲು ಕಂಪೌಂಡ್ ಒಳಗಡೆ ಬಿಸಾಡೋದು ಸರಿಸುಮಾರು ಮೂವತ್ತಕ್ಕೂ ಅಧಿಕ ಕಂಪ್ಲೇಂಟ್ ಜೈಲ್ ಇಲಾಖೆಯಿಂದ, ಬಂದಿಖಾನೆ ಇಲಾಖೆಯಿಂದ ಪೊಲೀಸ್ ಇಲಾಖೆಗೆ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದರ ತನಿಖೆ ನಡೀತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಇವತ್ತು ತನಿಖೆ ಯಾವ ರೀತಿಯಲ್ಲಿ ಮಾಡ್ತಾ ಇದ್ದಾರೆ ರಾಜ್ಯ ಸರ್ಕಾರ ಗೊತ್ತಿಲ್ಲ. ಆದರೆ ಇದು ದಿನನಿತ್ಯ ಇದರ ಹಟ್ಟಹಾಸಗಳು ಎಷ್ಟರ ಮಟ್ಟಿಗೆ ಆಗಿದೆ ಅಂತ ಹೇಳಿದ್ರೆ ಎಲ್ಲ ಈ ರೀತಿಯ ಅಮಲು ಪದಾರ್ಥ, ಗಾಂಜಾ, ಡ್ರಗ್ಸ್ಗಳನ್ನು ದಿವಸಕ್ಕೆ ಹಲವಾರು ಸಂದರ್ಭದಲ್ಲಿ ಒಳಗಡೆ ಬಿಸಾಡುವಂಥದ್ದು. ಆ ಸರಿಯಾದ ಮೂರುವರೆ ಗಂಟೆಗೆ ಅದು ಒಳಗಡೆಯಿಂದ ಯಾರು ಹೆಕ್ಕಿಕೊಂಡು ಹೋಗ್ತಾರೆ, ಇದೆಲ್ಲವನ್ನು ದಾಖಲೆಗಳನ್ನು ಕೊಂಡಾಗ ಯಾರು ಇದನ್ನು ಮಾಡ್ತಾರೆ ಅಂಥ ಕೈದಿಗಳನ್ನು ಇಲ್ಲಿಂದ ಬೇರೆ ದೊಡ್ಡದಾದ ಜೈಲುಗಳು ಬೇರೆ ಬೇರೆ ಕಡೆಗಳಲ್ಲಿ ಅವರನ್ನು ಇಲ್ಲಿಂದ ಶಿಫ್ಟ್ ಮಾಡಬೇಕು. ಇಲ್ಲಾಂದರೆ ಈ ರೀತಿಯ ಚಟುವಟಿಕೆಗಳು ನಿರಂತರ ಆಗ್ತಾ ಇರ್ತಾರೆ. ಇದು ಜೈಲು ಮಂಗಳೂರು ನಗರ ಭಾಗದಲ್ಲಿರುವಂಥ ಜೈಲುಗಳು. ಹಾಗಾಗಿ ಈ ರೀತಿಯ ಘಟನೆಗಳಿಗೆ ಭಾರತೀಯ ಜನತಾ ಪಾರ್ಟಿ ಇರ್ಬೋದು, ನಾವಿರ್ಬೋದು, ಕಣ್ಣಲ್ಲಿ ಕಂಡು ಅದನ್ನು ಆ ಅನುಭವಗಳನ್ನು ಪಡ್ಕೊಂಡ ನಂತರ ಅದನ್ನು ಕಡಾಖಂಡಿತವಾಗಿ ಖಂಡಿಸ್ತೇವೆ. ಇವತ್ತು ಬಂದೀಖಾನೆ ಕೂಡ ಸಂಪೂರ್ಣ ಹದಗೆಟ್ಟು ಹೋಗಿದೆ. ಈ ಇಲಾಖೆ ಮಾತ್ರ ಅಲ್ಲ, ಅದರೊಟ್ಟಿಗೆ ಪೊಲೀಸ್ ಇಲಾಖೆ ಕೆಲಸ ಕಾರ್ಯಗಳು ಕೂಡ ಇವತ್ತು ಭಾಳಷ್ಟು ರೀತಿಯಲ್ಲಿ ನಮಗೆ ಈ ರೀತಿಯ ಘಟನೆಗಳನ್ನು ಕಂಡಾಗ ಮಂಗಳೂರಿನಲ್ಲಿ ಹೃದಯ ಭಾಗದಲ್ಲಿರುವಂಥ ಜೈಲುಗಳಲ್ಲಿ ಇಂಥ ಪರಿ ಪರಿಸ್ಥಿತಿ ಒದಗಿದ್ದು ಸರ್ಕಾರದ ಆಡಳಿತ, ಸರ್ಕಾರ ಯಾವ ರೀತಿಯಲ್ಲಿ ಜನರಿಗೆ ರಕ್ಷ ರಕ್ಷಣೆಯನ್ನು ಕೊಡಬೇಕಾದಂಥ ಸರ್ಕಾರ ಏನು ಮಾಡ್ತಾ ಇದೆ ಅಂತ ಹೇಳುವಂಥದ್ದನ್ನು ಇವತ್ತು ಕಾಣ್ತಾ ಇದ್ದೀವಿ. ಕೊನೆಯದಾಗಿ ಕವಿತಾ ಸುನಿಲ್ ಅವರು ಕೂಡ ಅವರ ಆದಂಥ ಅನುಭವಗಳು, ಅವರು ನೋಡಿದಂಥದ್ದು ಏನೆಲ್ಲ ಆಗಿದೆ ಇದನ್ನೆಲ್ಲವನ್ನು ಅವರು ಅಲ್ಲಿ ಬಿಸಾಡುವಾಗ ಅದರ ಪೊಟ್ಟಣಗಳು ಹೊರಗಡೆ ಬಿತ್ತು, ಅದನ್ನು ಕೂಡ ಅವರು ಹೆಕ್ಕಿಕೊಂಡು ಅದನ್ನು ಕೂಡ ಪರಿಶೀಲನೆ ಮಾಡಬೇಕು. ಇದೆಲ್ಲ ಘಟನೆಗಳು ಇನ್ನು ಮುಂದಿನ ದಿನಗಳಲ್ಲಿ ನಡೀಬಾರ್ದು ಅಂತ ಹೇಳುವಂಥ ದೃಷ್ಟಿಯಲ್ಲಿ ಅವರು ಕಂಡಂಥ ವಿಚಾರಗಳನ್ನು ಕೂಡ ಅವರು ಮಾಧ್ಯಮದ ಮುಂದೆ ಹಂಚಿಕೊಳ್ತಾರೆ. ಒಟ್ಟಾರೆ ಇದನ್ನು ನಾನಿರ್ಬೋದು, ಭಾರತೀಯ ಜನತಾ ಪಾರ್ಟಿ ಇರ್ಬೋದು, ನಾವೆಲ್ಲರೂ ಇದನ್ನು ಖಂಡಿಸ್ತೇವೆ.
ಹಿಡಿತೀವಿ ಅಂತ ಹೇಳಿದ್ರೆ ನಿಮ್ಮ ಸ್ಟಾಫ್ ಮುಂದೆನೆ ಬಿಸಾಕ್ತಾರಲ್ಲ ಅವರು.
ನೋಡಿ, ಅವನಿಗೆ ನಂಬರ್ ಪ್ಲೇಟ್ ಇಲ್ಲ. ನಾನು ಮತ್ತೆ ಸಹ ಅವನನ್ನು ಓಡಿಸ್ಕೊಂಡು ಹೋದೆ ಸ್ಕೂಟರ್ ಅನ್ನು ಓಡಿಸ್ಕೊಂಡು ಹೋದಾಗ ನೀವು ಯಾರ್ಯಾರನ್ನ ಪೊಲೀಸ್
ನಿಲ್ಲಿಸ್ಬಿಟ್ಟು ಅದ್ರ ಹಿಂದ್ಗಡೆ ಮೇಡಮ್ ಅವ್ರದ್ದು ಗಾಡಿ ಇದೆ.
ಮೂರು ಮೂರು ಸಲ ಬಿಸಾಡುವಾಗ ಎರಡು ಸಲದಲ್ಲಿ ಒಂದು ಕೆಳಗೊಮ್ಮೆ ಹೆಕ್ಕಿ ಪುನಃ ಬಿಸಾಡ್ದ.
ಹಾ, ಮೂರ್ ಸಲ ಎಸ್ ಎಸ್ ಇದೆ. ಅದನ್ನ ಮೇಡಮ್ ಏನ್ ಮಾಡಿದ್ದಾರೆ, ಫಾಲೋ ಮಾಡಿದ್ದಾರೆ ಗಾಡಿನ. ಆಕ್ಚುಲಿ ಮೇಡಮ್ ನೀವು ಅಲ್ಲಿ ಇದಿರ್ತಾನೆ, ಹಾ, ಫಾಲೋ ಮಾಡಿಬಿಟ್ಟು ಮತ್ತೆ ವಾಪಸ್.
ನಾನು ಫಾಲೋ ಮಾಡಿದೆ ಅವನನ್ನು. ಫಾಲೋ ಮಾಡಿದಾಗ ಏನಾಯ್ತು, ಕ್ಲೀನ್ ಇದೆ, Active Activa colour white ಅಥವಾ ಗ್ರೇ ತರ, ಗ್ರೇ ಸಿಲ್ವರ್ ತರ.
ಗಾಡಿ ಯಾವ colour? Colour colour grey grey colour ಅಂತವ್ರೆ. ಹಾ, ಸರಿ ಸರಿ.
ಫ್ರಂಟಿನವ ಹೆಲ್ಮೆಟ್ ಹಾಕಿದ್ದಾನೆ, ಬ್ಯಾಕಿನವ ಹೆಲ್ಮೆಟ್ ಹಾಕಿಲ್ಲ.
ಹಾ, ಮೇಡಮ್ ಇಲ್ಲೇ ಇರ್ತಾರೆ
ನೀವು ನಂಬರ್ ಪ್ಲೇಟ್ ಇಲ್ಲದ ಗಾಡಿಯನ್ನೇ ಬಿಸಾಡುವಾಗ ನೋಡಿ, ಅಲ್ಲೊಬ್ಬ ಪೊಲೀಸ್ ನೀವು ಅಲ್ಲಿ ಡ್ಯೂಟಿಯಲ್ಲಿ ಹಾಕಿದ್ದೀರಿ, ಇವರು ಅಲ್ಲೇ ಕೂತಿದ್ದಾರೆ,
ಸಿ ಸಿ ಕ್ಯಾಮರಾ ಇದೆಯಲ್ಲ
ಸರ್.
ಇವರು ಅಲ್ಲೇ ಕೂತಿದ್ದಾರೆ.
ಮೇಡಮ್ ಒಂಚೂರು ನಮ್ಮ ಸಾಹೇಬ್ ಇನ್ಸ್ಪೆಕ್ಟರ್
ನಾನ್ ಮಾತಾಡುದಿಲ್ಲ, ನನಗೆ ಯಾರು ಸಾಹೇಬ್ರ ಹತ್ರ ಬೇಡ. ನಾನ್ ನೀವು ನಾನು ಯಾರ ಹತ್ರನೂ ಮಾತಾಡುದಿಲ್ಲ.
ಸರ್, ಮೇಡಮ್ ಇಲ್ಲೇ ಇದಾರೆ, ಬನ್ನಿ.
ನಾನು ವಿಷಯ ಹೇಳುದು ಹಾಗಾದ್ರೆ ಇದು ಸರಿಯಾ?
ಹ್ಮ್ ಹ್ಮ್
ನೀವು ಜನರಿಗೆಲ್ಲ ಎಷ್ಟು ತೊಂದರೆ ಕೊಡ್ತೀರಿ? ಇದು ರಾಜಾರೋಷವಾಗಿ ಹಗಲಲ್ಲೇ ಗಾಂಜಾ ತೆಗೆದು ಬಿಸಾಡ್ತಾ ಇದ್ದಾರೆ ಇಷ್ಟಿಷ್ಟು ಪ್ಯಾಕೆಟ್ ಅನ್ನು.
ಮೇಡಮ್, ಇಲ್ಲಿ ಏನಾಗಿದೆ ಅಲ್ಲಿ ಪಾರ್ಕಿಂಗ್ ಕ್ಯಾನ್ಸಲ್ ಮಾಡ್ಸಲ್ಲ, ಗಾಡಿ ಎಲ್ಲ ವೆಹಿಕಲ್ ಇರ್ತದೆ,
ಸರ್,
ನೋಡಿ, ಪಾರ್ಕಿಂಗ್
ಗಾಡಿ ಮೂವ್ಮೆಂಟ್ ಇದೆ,
ನಾ ಒಂದ್ ಹೇಳ್ತೀನಿ ಕೇಳಿ,
ನಾನು ಹೇಳುದು ಇಲ್ಲಿ ಹೊರಗಿನ ವಿಷಯನೇ.
ಮೂವ್ಮೆಂಟ್ ಇದೆ.
ಒಂದ್ ಹೇಳ್ತೀನಿ ಕೇಳಿ, ಅದಕ್ಕೆ
ಇಲ್ಲ
ನಾನು ಒಂದ್ ನಿಮಿಷ ಯಾನ್
ಅರ್ಥ ಇದೆಯಾ?
ಸ್ಟಾಫು ಇಲ್ಲ, ನಾನು ಸಿ ಸಿ ಟಿ ಎಲ್ಲ ಚೆಕ್ ಮಾಡಿದೆ.
ಪನ್ಪೆ ನನ್ನಲ್ಲಿ
ನಮ್ಮ ಸ್ಟಾಫು ಅಲ್ಲಿ ಈಸ್ಟ್ ಪಾಯಿಂಟ್ ಮರದ ಕಡೆ ಇದ್ದಾನೆ.
ಇಲ್ಲಿ ರೀ, ಅಲ್ಲೇ ಕುರ್ಚಿ ಹಾಕ್ಬಿಟ್ಟು ಕೂತಿಯಾರ್ರಿ ಅಲ್ಲಿ.
ಮೇಡಮ್ ಬಂದಾಗ ಇಲ್ಲಿ ಮತ್ತೆ.
ನಿಲ್ಲಿಸ್ತಾರಾ? ನೀವು ಸ್ಟಾಫ್ ಇಡ್ತೀರಾ ಇಲ್ವೋ?
ಹ್ಮ್,
ಇಲ್ಲಿಂದ ತೆಗೆದು ಒಳಗೆ ಬಿಸಾಡಿದಲ್ಲ, ಹೆಕ್ಲಿಕ್ಕೆ ಯಾರಾದ್ರೂ ಒಬ್ರು ಜನ ಬೇಕಾ?
ಹೌದೌದು, ಖಂಡಿತ ಖಂಡಿತ ಮೇಡಮ್.
ನೀವು ಅವರನ್ನು ಯಾಕೆ ಬಿಟ್ರಿ?
ನಮ್ದು ಅದ ಕೆಲಸ ಅಲ್ಲ, ಒಳಗಡೆ ನಾವು ಹೋಗಂಗಿಲ್ಲ, ಎಂಟ್ರಿ ಇಲ್ಲ.
ಅದೇ ಕೆಲಸ.
ನಮ್ ಕೆ ಎಸ್ ಎಸ್ ಎಫ್ ನಮ್ದು ಹೊರಗಡೆ ಮಾತ್ರ ಸೆಕ್ಯೂರಿಟಿ, ಒಳಗಡೆ ನಮ್ದಿಲ್ಲ, ಜೈಲ್ ಸ್ಟಾಫ್.
ಹೊರಗಡೆ ಸೆಕ್ಯೂರಿಟಿ ಇವರು ಕೂತಿದ್ರಲ್ಲ, ಎದುರು ಎದುರು ಇದ್ದಾರೆ ಇವರು ಬಿಸಾಡುವಾಗ.
ಅದಕ್ಕೇನೆ ಮೇಡಮ್. ಇಲ್ಲ ಇಲ್ಲ, ಇವನು ಆ ಕಡೆ ಇದ್ದಾನೆ ಈಗ ಮೇಡಮ್.
ಆವಾಗ ಇರಬಾರ್ದು
ಈಗ ಅಲ್ಲ, ಹೌದು, ಓಕೆ, ಇಲ್ಲಿರ್ತಾನೆ, ಅಲ್ಲಿ ಎಸಿತಾರೆ, ಅವ್ನು ಆ ಕಡೆ ಹೋದಾಗ ಎಸಿತಾರೆ.
ನೋಡಿ. ಎರಡು ನಾನೊಂದು ಹೇಳ, ನೀವು ಅಲ್ಲಿ ಇರ್ತೀರಿ ಇಲ್ಲಿ ಇರ್ತೀರಿ ಹೇಳ್ತೀರಿ, ನೀವು ಅಲ್ಲಿ ಬಿಸಾಡುವಾಗ.
ಅಲ್ಲ ಸರ್, ಈಗ ಟೈಮ್ ಕೋಆರ್ಡಿನೇಟ್ ಮಾಡ್ತಾರಂತ ಯಾರು ಏನ್ ಬಿಸಾಕ್ತಾನಂತ ಗೊತ್ತಾಗತ್ತಲ್ವಾ?
ಡ್ಯೂಟಿ ಮಾಡ್ತಿರೋ ಹುಡುಗರು ಪ್ರಾಪರ್ ಕೆಲಸ ಮಾಡ್ತವೆ ಅವು. ಎಷ್ಟು ಹಗಲು ರಾತ್ರಿ ನಾವು ನೈಟ್ ಡ್ಯೂಟಿ ಹಾಕ್ತೀವಿ, ಇಲ್ಲಿ ಡೇ ಡ್ಯೂಟಿ ಹಾಕ್ತೀವಿ. ಅವು ಇಲ್ಲಿ ಒಬ್ರು ಡ್ಯೂಟಿ ಮಾಡೋದ್ರಿಂದ ಅಲ್ಲ, ನಮ್ಮ ಕರ್ತವ್ಯ ನಾವು.
ಸರ್, ನೀವು ಹೇಳ್ಬೇಕಾದ್ರೆ ನಿಮ್ಗೆ ನಗು ಬರ್ತದೆ. ಇದು ಜೈಲೊಳಗೆ ಏನಾಗುತ್ತೆ ಅಂತ ಇಡೀ ಊರಿಗೆ ಗೊತ್ತಾಗ್ಬಿಟ್ಟಿದೆ.
ಅಲ್ಲ, ಈಗ ಅವರೇ ಹೇಳ್ತಾರೆ ಸರ್ಕಾರಕ್ಕೆ ಹೇಳಿ ಹೇಳಿ ಸಾಕಾಯ್ತಂತೆ, ಆ ಕ್ಯಾಮರಾನೇ ಸರಿ ಇಲ್ಲ ಅಂತ ಇವರೇ ಹೇಳ್ತಾರೆ.
ಹಾ ಹಾ ಮತ್ತೆ ಅದೇ
ಕ್ಯಾಮ್ರಾ ಅದು ಡಿಸ್ಟೆನ್ಸ್, ಅದು ಯಾವ್ದಾರ ಗಾಡಿ ಮೂವ್ಮೆಂಟ್ ಅಂದ್ರೆ ಅದು ನಂಬರ್ ಹಾಕೋಣಲ್ಲ ಆ ಥರ ತೊಂದರೆ
ನೋಡಿ, ಇಂಥ ಇಂಥದ್ದೆಲ್ಲ ಇಟ್ಕೊಂಡು ಇವರು ಇವರು ಮತ್ತೆ ಏನ್ ಕಳ್ಳರನ್ನು ಹಿಡಿತಾರೆ
ಯಾವ ಯಾವ ಮಟ್ಟಿಗೆ ತಲುಪಿದೆ
ಮೇಡಮ್. ಈಗ
ನೋಡಿ. ಅವರೇ ಹೇಳ್ತಾರೆ ಅದೇ ಸರಿ ಇಲ್ಲ, ನಮ್ ಸರ್ಕಾರಕ್ಕೆ ಹೇಳಿ ಹೇಳಿ ಸಾಕಾಯ್ತಂತೆ.
ಅಲ್ಲ, ಇವಾಗ ಒಳಗಡೆ ಹೆಕ್ಕಿದ್ದಾರೆ ನಿಮ್ಗೆ ಗೊತ್ತಾಗಿಲ್ವ?
ನೀವು ಹೋಮ್ ಮಿನಿಸ್ಟ್ರಿಗೆ ಹೇಳಿ ಒಂದು ಲೆಟರ್ ಹಾಕಿ ಪರಮೇಶ್ವರಿಗೆ.
ಅದು ನಾವು ಒಳಗಡೆ ಸಿ ಸಿ ಟಿ ಅದು ಸೂಪರ್ ಹಾಂ ಸೂಪರ್ ಅವ್ರು ಈಗ ಸೂಪರ್ ಅದಕ್ಕೆ ಹೇಳಿದ್ನಲ್ಲ, ಚೆಕ್ ಮಾಡಿ
ಅಲ್ಲ, ಅವ್ರ ಹತ್ರ ಇದೆ, ಅವರಿಗೆ ಯಾರನ್ನು ಸಿಗತ್ತಾ? ಹಾ, ಚೆಕ್ ಮಾಡಿದ್ರೆ ಅವ್ರಿಗೆ ಗೊತ್ತಾಗತ್ತೆ ಇವಾಗ?
ಅಲ್ಲಿ ಯಾರು ಮೂವ್ಮೆಂಟ್ ಮಾಡಿದರೆ ಗೊತ್ತಾಗುತ್ತೆ,
ಗೊತ್ತಾಗತ್ತಾ? ಅಲ್ಲಿ ತೆಗೀಲಿ,
ಅದು ಗೊತ್ತಾಗ್ತದೆ. ಅದಕ್ಕೇನಿತ್ತು ಹಾಂ ತೊಂದರೆ ಇಲ್ಲ.
ಅದಕ್ಕೆ ಆಕ್ಷನ್.
ಯಾವ್ದು ಮೇಡಮ್ ಗೊತ್ತು ಅಂದ್ರೆ ಗೊತ್ತು ಅಂದ್ರೆ ಈಗ ಎಸಿದ ಎಸಿ
ನೋಡಿ, ಅವರೇ ಹೇಳ್ತಾರೆ ನಾವೇ ಜೈಲಲ್ಲಿ ಒಳಗೆ ಇರ್ತೇವೆ, ಅವರನ್ನು ನಾವೇ ಸಾಕ್ತಾ ಇದ್ದೇವೆ ಅಂತ. ಹಾಗೆ ಗಾಂಜಾ ಬೇಕಾ ಎಲ್ಲ ಕೊಟ್ಟೆಲ್ಲ ನಾವು ಸಾಕ್ತಾ ಇದ್ದೇವೆ ಅಂತ ಅರ್ಥ. ಮತ್ತೆ ನಮ್ಗೆ ಗೊತ್ತಿದೆ, ನಾವೇನ್ ಮಾಡೋದು?
ಏನ್ ಸರ್? ಶೇಖರ ಶೇಖರನಾ?
ಆ ಶೇಖರಣೆ
ಶೇಖರ ಸರ್ ಅವನು ಆ ಕಡೆ ಹೋಗಿದ್ದಾನೆ, ಎಲ್ಲಿ ಈಸ್ಟ್ ಪಾಯಿಂಟ್ ಕಾಲೇಜ್ ಹೋಗಿದ್ದಾನೆ, ಡೈರೆಕ್ಟ್ ಕಾಲೇಜ್.
ಇವರಿಗೆಲ್ಲ ಗೊತ್ತಿದೆ, ನೀವು ಅವರನ್ನು ಕೊಟ್ಟು ಸಾಕುತ್ತೀರಿ ನನ್ನಲ್ಲಿ.
ಆಮೇಲೆ ಮೇಡಮ್ ಮೇಡಮ್ ಆ ಕಡೆಯಿಂದ ಬಂದವ್ರೆ, ಅವತ್ತು ಅವನು ಮತ್ತೆ ಪಾಯಿಂಟಿಗೆ ಬಂದಿದ್ದಾರೆ. ನಾವು ಇದುವರೆಗೆ
ಇಷ್ಟಿಷ್ಟು ರೀ, ಚಿಕ್ಕದಲ್ಲ, ಇಷ್ಟಿಷ್ಟು ಎರಡು ಎರಡು ಪ್ಯಾಕೆಟ್ ಇಷ್ಟಿಷ್ಟು ದೊಡ್ಡ ದೊಡ್ಡ. ಅವನಿಗೆ ಎಷ್ಟು ವರ್ಷ ಉಂಟಲ್ಲ ಅವನಿಗೆ.
ಆಯ್ತು.
ನಮ್ಮ ಕಣ್ಣೆದುರು ಅನ್ಯಾಯ ಆಗ್ತಾ ಇದೆ ಅಂತ ಹೇಳಿದ್ರೆ ನಮ್ಗೆ ಸುಮ್ಮನೆ ಕೂರಕ್ಕಾಗಲ್ಲ.
ಅದಾದ್ಮೇಲೆ ನೀವು ಫೋರ್ಸ್ ಸ್ವಲ್ಪ ಜಾಸ್ತಿ ಹಾಕ್ಬೇಕಲ್ವಾ?
ನಮ್ಮ ನಮ್ದು ಅದು ಜಾಯಮಾನ, ಏನ್ ಮಾಡುದು?
ಹೋದ ವಾರ ಒಂದು ಇನ್ಸಿಡೆಂಟ್ ಆಗಿದೆ, ಒಬ್ಬ ಅರೆಸ್ಟ್ ಆಗಿದ್ದಾನೆ, ಬಿಸಾಕ್ತಾರಂತ ಗೊತ್ತಿದ್ದು ನೀವು ಅಡಿಷನಲ್ ಫೋರ್ಸ್ ಆದ್ರೂ ಹಾಕ್ಬೇಕಲ್ಲ ಇಲ್ಲಿ.
ಹಾ, ನೀವು
ಒಂದು ಇನ್ಸಿಡೆಂಟ್ ಆದ ಮೇಲೆ ಕೂಡ
ನೋಡಿ ಅಲ್ಲ,
ನಮಗೆ
ನೀವು ಯಾವುದೇ ಆಕ್ಷನ್
ನೀವು ಹೇಳಲಿಕ್ಕೆ
ಏನ್ ತೋರಿಸುವ ಅಗತ್ಯನೇ ಇಲ್ಲ.
ತೆಗೆಯೋದಿಲ್ಲ ಹೇಳಿದ್ರೆ.
ಬಟ್
ಹೇಳಲಿಕ್ಕೆ ಆಗ್ತದೆ.
ಹಾ, ಕಲಿಸ್ಬೇಕಾ? ಎಲ್ಲಿಗೆ? ಬಿಸಾಡುವಾಗೆಲ್ಲ ಖುಷಿ ಆಗ್ತದೆ ನಿಮಗೆ. ಇಲ್ಲಿಂದ ಕಳಿಸಿ ಅಂತ, ಕಳಿಸಿ ಅಂದ್ರೆ ನಾವು ಇದು ಮಾಡ್ತೇವೆ.
ಬಲೆ ಬಲೆ.
ಹೋಪುಂಡಪ್ಪ ಮೈನ್ ಇತ್ತೆ ಬ್ರೇಕಿಂಗ್ ಟಕ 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 ಟಕ. ಡ್ರೆಸ್ಸಿಂಗ್ ಮಾಡಿ ಬೋರ್ಡ್ ಪೆಟ್ಟು ತಿನ್ನೊಂದು ಇದೆ ಉಲಾಯಿ. ಅಪಗ ಅಪ್ಪ ರವಿನಗರ ಪದವಿ ಸರಿ ಬಾರಿ ಐತ ಉಲಾಯಿಡ್ ಆಕಲ್ನ ಕೇರ್ನಕ್ಲು ಇಜ್ಜಿ ಏರೆಗ್ಲ.
ನಾನು ಬಿಡಿ ಅದೇ ರೋಡಿ
ಸರಿಸುಮಾರು ಎರಡೂವರೆ ಗಂಟೆಗೆ, ಎರಡು ಇಪ್ಪತ್ತೈದರಿಂದ ಎರಡು ಮೂವತ್ತರ ಸಮಯದ ಹೊತ್ತಿಗೆ ನಾನು ಇಲ್ಲಿ ಮಂಗಳೂರಿನಲ್ಲಿರ್ತಕ್ಕಂಥ ಏನು ಜೈಲಿನ ಈ ಜೈಲ್ ರೋಡಲ್ಲಿ ಹೋಗ್ತಾ ಇರಬೇಕಾದ್ರೆ ಇಬ್ಬರು ಟೂ ವೀಲರಲ್ಲಿ ನನ್ನ ಗಾಡಿಯ ಮುಂಭಾಗದಲ್ಲೇ ಆ ಎರಡು ಪೊಟ್ಟಣವನ್ನು, ಅಂದರೆ ಚಿಕ್ಕದಲ್ಲ ದೊಡ್ಡದ ದೊಡ್ಡ ಗಾತ್ರದ ಎರಡು ಪೊಟ್ಟಣವನ್ನು ಹೊರಗಿನಿಂದ ಒಳಗೆ ಕಂಪೌಂಡ್ನ ಒಳಗಡೆ ಬಿಸಾಡಿದರು. ಬಿಸಾಡಿದಾಗ ಒಂದು ಸಲ ಅದು ಕೆಳಗೆ ಬಿತ್ತು, ಇನ್ನೊಂದು ಸಲ ಪುನಃ ಹೆಕ್ಕಿ ಒಟ್ಟಿಗೆ ಮೂರು ಸಲ ಅವರು ಬಿಸಾಡಿದ್ದಾರೆ. ಆ ಬಿಸಾಡಿದಂಥ ಸಂದರ್ಭದಲ್ಲಿ ನಾನು ಅವರನ್ನು, ಅವರು ಅಂದರೆ ಬಾಯಿ ಹೆದರಿ ಹೆದರಿಕೊಂಡೇ ಬಿಸಾಡಿದ್ರು. ಆಮೇಲೆ ಅವರು ಓಡಿ ಹೋದರು ಸ್ಕೂಟರಲ್ಲಿ, ಟೂ ವೀಲರಲ್ಲಿ ಇದ್ದರು. ಆ ಟೂ ವೀಲರಲ್ಲಿ ನನ್ನ ಫೋಟೋ ತೆಗೆಯುವಂತ ಹೇಳಿದರೆ ಆ ಟೂ ವೀಲರಲ್ಲಿ ಯಾವುದೇ ನಂಬರ್ ಪ್ಲೇಟ್ ಇಲ್ಲ. ಅಂದರೆ ನಂಬರ್ ಪ್ಲೇಟ್ ಇತ್ತು, ಅದರಲ್ಲಿ ನಂಬರ್ ಇರಲಿಲ್ಲ, ಖಾಲಿ ಪ್ಲೇಟ್ ಮಾತ್ರ ಇಟ್ಟಿದ್ದಾರೆ, ವೈಟ್ ಕಲರ್ ಇದ್ದು. ಸೊ ಯಾವುದೇ ಪ್ಲೇಟ್, ನಾನು ಮತ್ತೆ ಸಹ ಅವರನ್ನು ಓವರ್ಟೇಕ್ ಮಾಡ್ಕೊಂಡು ಅವರನ್ನು ಚೇಸ್ ಮಾಡ್ಕೊಂಡು ನಾನು ಎದುರುಗಡೆ ಹೋದೆ, ಇದು ಮುಂದೆ ಹೋದೆ. ಮುಂದೆ ಹೋದಾಗ ಬಹುಶಃ ಏನಾಗಿರು ಏನೇ ಇರ್ಬೋದು, ಬಾಂಬ ಏನ ಯಾ ಅಥವಾ ಗಾಂಜಾನ ಯಾ ಏನು ಅಂತ ಯಾರಿಗೊತ್ತು. ಸೊ ಹಾಗಿರುವಾಗ ನಾನು ಅದನ್ನು ಅವರನ್ನು ಓಡಿಸ್ಕೊಂಡು ಹೋದೆ. ಓಡಿಸ್ಕೊಂಡು ಹೋದಾಗ ಬಹುಶಃ ನಾನು ಏನೋ ಕಾರಲ್ಲಿದ್ದೆ, ಸೊ ನನಗೆ ಮತ್ತು ಅವರು ಟೂ ವೀಲರಲ್ಲಿದ್ದರು. ಅವರು ಓಣಿಯಲ್ಲಿ ಎಲ್ಲೆಲ್ಲೋ ಓಡಿ ಆಯಿತು. ಆದಷ್ಟು ನಾನು ಅವರನ್ನು ಹಿಂಬಾಲಿಸಿಕೊಂಡು ಹೋದಾಗ ನನಗೆ ಅವರು ಸಿಗಲಿಲ್ಲ. ಸೊ ಅವರು ಹೋಗಿ ಆಯಿತು. ಹೋದ ಕೂಡಲೇ ನಾನು ವಾಪಸ್ ಇದೇ ಜಾಗಕ್ಕೆ ಬಂದೆ. ಬಂದಾಗ ಏನು ಅಂತ ಹೇಳಿದರೆ, ಬಹುಶಃ ಇಲ್ಲಿಯ ಒಬ್ಬರು ಪೊಲೀಸ್ ಇಲಾಖೆಯಿಂದ ಒಬ್ಬರು ಪೊಲೀಸ್ ಕೂಡ ಹೊರಗಡೆ ಇದ್ದಾರೆ. ನಾನು ಅವ್ರ ಹತ್ರ ಕೇಳಿದೆ, ನೀವು ಎಷ್ಟೊತ್ತಿಂದ ಇಲ್ಲಿ ಕೂತಿದ್ದೀರಂತ. ಆಗ ಅವ್ರು ಹೇಳಿದ್ರು, ನಾನು ಒಂದೂವರೆ ಗಂಟೆಯಿಂದ ಕೂತಿದ್ದೇನೆ ಅಂತ. ಆಗ ನಾನು ಕೇಳಿದೆ, ಈಗ ನಿಮ್ಗೆ ಒಂದು ಐದು ನಿಮಿಷದ ಹಿಂದೆ ಇಲ್ಲಿಂದ ಬಿಸಾಡಿದ್ರಲ್ಲ, ನೀವು ನೋಡಲ್ಲ? ಅವ್ರು ಹೇಳ್ತಾರೆ, ಇಲ್ಲ ನಾನು ನೋಡಲಿಲ್ಲ ಅಂತ ಹೇಳ್ತಾರೆ. ಇದು ಎಂತ ಅಂತ ನನಗೆ ಅರ್ಥ ಆಗ ಯಾಕಂತ ಹೇಳಿ ಇದೇ ಸೇಮ್ ಇನ್ಸಿಡೆಂಟ್ ನಾನು ಮಂಗಳೂರು ಮಹಾನಗರ ಪಾಲಿಕೆಯ ಮೇಯರ್ ಆಗಿದ್ದಂಥ ಸಂದರ್ಭದಲ್ಲಿ ಬಹುಶಃ ಎರಡು ಸಾವಿರದ ಹದಿನೇಳರಲ್ಲಿ ಸೇಮ್ ಇನ್ಸಿಡೆಂಟ್ ಆಗಿದೆ. ಇದೇ ರೀತಿಯನ್ನು ಒಳಗಡೆ ಆವಾಗ ಚಂದ್ರಶೇಖರ್ ಕಮಿಷನರ್ ಇರ್ಬ ಇದ್ದರು. ಸೊ ಆವಾಗ ನಾನು ಇದನ್ನು ಹೇಳಿದೆ, ಇದೇನು ಅಂತ ಹೇಳಿದೆ ನಿರಂತರ. ಆವಾಗ ಅವರು ಹೌದು ಅದು ಅದರಲ್ಲಿ ಗಾಂಜಾ ಅಮಲು ಪದಾರ್ಥ ಇತ್ತು ಅಂತೇಳಿ ಅವರು ಒಪ್ಕೊಂಡ್ರು. ಯಾಕಂತ ಹೇಳಿದರೆ ಈಗ ಅವರು ಸಹ ಹಾಗೆ ಒಳಗಡೆ ಏನು ಅದರಲ್ಲಿ ಸಿ ಸಿ ಟಿ ವಿ ಫುಟೇಜಲ್ಲಿ ರೆಕಾರ್ಡ್ ಆಗಿದೆ, ಇಬ್ಬರು ಬಿಸಾಡಿದ್ದು ಹೌದು ಅಂತೇಳಿ ಅವರು ಒಪ್ಪಿಕೊಂಡಿದ್ದಾರೆ. ಅದರ ಹಿಂದ್ಗಡೆ ನನ್ನ ಕಾರ್ ಇತ್ತು ಅಂತೇಳಿ ಕೂಡ ಒಪ್ಪಿಕೊಂಡಿದ್ದಾರೆ. ಈಗ ಏನು ಅಂತ ಹೇಳಿದರೆ ಬಹುಶಃ ನಾವು ಸಾರ್ವಜನಿಕವಾಗಿ ಇದನ್ನು ನಾವು ಬ ನಾವು ಅಥವಾ ನಮಗೇನು ಅಂತ ಹೇಳಿದರೆ ಎಲ್ಲರೂ ಯಾರೇ ಆಗ್ತಿದ್ರು ಈಗ ಸೀದಾ ಹೋಗ್ತಿದ್ರು, ನಮಗೆ ಯಾಕೆ ಬೇಕು ಅಂತ. ಇದು ನನಗೆ ಹಿಂದೊಮ್ಮೆ ಈ ಅನುಭವ ಆದಿದ್ರಿಂದ ನಾನು ಸ್ವಲ್ಪ ಅಲರ್ಟ್ ಆದೆ, ಓ ಇದು ಇದೇ ಇರಬೇಕು, ಪುನಃ ನಾನು ನಿಲ್ಲಿಸಿ ಅವರನ್ನು ಓಡಿಸಿಕೊಂಡು ಬಂದು. ಇದು ಸಾಮಾನ್ಯ ಜನರು ಇಲ್ಲಿ ಹೋಗ್ತಾ ಬರ್ತಾ ಇರ್ತಾರೆ, ಯಾರು ಅದನ್ನು ಅಷ್ಟು ಅದನ್ನು ಮೈಂಡ್ ಮಾಡೋದಿಲ್ಲ. ಆದರೆ ಇದು ಇಲಾಖೆಯವರಿಗೆ ಗೊತ್ತಿದ್ದು, ಸರ್ಕಾರಕ್ಕೆ ಗೊತ್ತಿದ್ದೇ ಈ ರೀತಿ ನಡೀತಾ ಇದೆ ಅಂತ ಹೇಳಿದರೆ ಇಲ್ಲಿ ಯಾರೋ ಒಬ್ಬರು ಸಾರ್ವಜನಿಕರು ಏನೋ ಒಂದು ಲೈಸೆನ್ಸ್ ಇಲ್ಲ, ನಂಬರ್ ಪ್ಲೇಟ್ ಇಲ್ಲದೆ ಅದು ಹಾಕಿದ್ರು, ಆ ರೀತಿ ನಂಬರ್ ಪ್ಲೇಟ್ ಹಾಕಿದ್ರು, ಈ ರೀತಿ ಹಾಕಿದ್ರು, ಟಿಂಟ್ ಹಾಕಿದ್ರು, ಅದು ಇದು ಅಂತ ಹೇಳ್ಕೊಂಡು ಈ ಪೊಲೀಸ್ ಇಲಾಖೆಯವರು ಅವರನ್ನು ಅಡ್ಡ ಹಾಕಿ ನಿಲ್ಲಿಸಿ ಎಷ್ಟೋ ತೊಂದರೆ ಕೊಡ್ತಾರೆ. ಇದು ರಾಜಾರೋಷವಾಗಿ ಪೊಲೀಸ್ ಒಬ್ಬ ಪೇದೆ ಇದ್ರೂ ಕೂಡ ಅವನ ಎದುರಲ್ಲೇ ಈ ರೀತಿ ಬಿಸಾಡ್ತಾರಂತ ಹೇಳಿದರೆ ಇದಕ್ಕೆ ಏನು, ಇದನ್ನು ನಿಜವಾಗಿ ಕೂಡ ನಾವು ನಾನು ಕೂಡಲೇ ನಂದನ್ ಮಲ್ಯ ಇರ್ಬೋದು ಹಾಗೂ ವೇದವ್ಯಾಸ್ ಕಾಮತ್ ಅವರಿಗೆ ಕೂಡಲೇ ನಾನು ಅವರಿಗೆ ಫೋನ್ ಮಾಡಿದೆ, ನೋಡಿ ಹೀಗೆ ಆಗಿದೆ, ನೀವು ಕೂಡಲೇ ಅವರು ಕೂಡ ಕೂಡಲೇ ನಂದನ್ ಅವರು, ವೇದವ್ಯಾಸ್ ಕಾಮತ್ ಅವರು ಶಾಸಕರು ಕೂಡಲೇ ಇಲ್ಲಿಗೆ ಬಂದು ಬಂದು ನಾವೆಲ್ಲ ಇಲ್ಲಿ ಈಗ ಇದನ್ನು ನಾವು ನಿಜವಾಗಿ ಹೇಳ್ತೇವೆ, ಭಾರತೀಯ ಜನತಾ ಪಾರ್ಟಿ ಇದನ್ನು ನಾವು ಖಂಡಿಸ್ತೇವೆ. ಯಾಕಂತ ಹೇಳಿದರೆ ಈ ರೀತಿ ರಾಜಾರೋಷವಾಗಿ ಹಗಲಲ್ಲೇ ಈ ರೀತಿ ಆಗುದಿದ್ರೆ ಮುಂದಿನ ದಿನಗಳಲ್ಲಿ ಯಾರೋ ಒಂದು ಇಲ್ಲಿ ಬಾಂಬ್ ಇಟ್ಟರು ಕೂಡ ಈ ಪೊಲೀಸ್ನ ಇಲಾಖೆಗೆ ಸುಮ್ಮನೆ ಇರ್ತಾರೆ ಅಂತ ಪರಿಸ್ಥಿತಿಯಾಗಿದೆ. ಇದನ್ನೇ ಈಗ ಇವರು ಸುಮ್ಮನೆ ಕೂತ್ರೆ ನಾಳೆ ಏನೋ ಒಬ್ಬ ಇಟ್ಟು ಹೋಗ್ತಾನೆ, ನಮಗೆ ಗೊತ್ತಿಲ್ಲ, ನಾವು ಅಲ್ಲಿ ಹೋಗಿದೆ ಇಲ್ಲಿ ಇದು, ಹಾಗಾದ್ರೆ ಪರಿಸ್ಥಿತಿ ಎಲ್ಲಿ ಬಂತು ಅಂತೇಳಿ ನಾವು ನೋಡಬೇಕಾಗಿದೆ. ಸೊ ಇದನ್ನ ನಾವು ಇಲ್ಲೇ ಬಿಡುವುದಿಲ್ಲ. ಇದು ಯಾರು ಆ ಏನಾದ್ರ ಒಳಗಡೆ ಹಾಕಿದ್ದಾರೆ, ಈಗ ಅವರು ಹೇಳ್ತಾರೆ ಅದು ಚಾವುಡಿ ಅಂತೆ, ಬೀಡಿ ಅಂತೆ, ಸಿಗರೇಟ್. ಚಾವುಡಿ ಇವರು ಯಾವ ಗತಿಗೆಟ್ಟಿಗೆ ಇಲ್ಲಿ ಇಟ್ಟಿದ್ದಾರೆ? ಒಂದು ಚಾ ಕೊಡ್ಲಿಕ್ಕೆ ಜೈಲಲ್ಲಿ ಆಗು ಚಾ ಕೊಡ್ತಾ ಇದ್ದಾರಂತೆ, ಮತ್ತೆ ಚಾ ಉಡಿ ಕೊಟ್ಟು ಇದೆಲ್ಲ ಸುಮ್ಮನೆ ನಾವೆಲ್ಲ ಏನು ಕಿವಿಗೆ ಕೂ ಹೂ ಇಟ್ಕೊಂಡು ನಾವು ಇಷ್ಟು ಹೊತ್ತು ಅವರನ್ನು ಹಿರಿದು ಹಿಂಬಾಲಿಸಿ ನಾವು ಇಷ್ಟೊತ್ತು ನಿಂತು ನಾವು ಕಿವಿಗೆ ಹೂ ಇಟ್ಟುಕೊಂಡು ನಾವಿಲ್ಲಿ ಕೂತಿಲ್ಲ, ನಮಗೆ ಇದನ್ನೆಲ್ಲ ಕತೆ ಹೇಳೋದು ಬೇಡ. ಆದರೆ ನಾವು ಇಷ್ಟೇ ಹೇಳುದು, ಮುಂದಿನ ದಿನಗಳಲ್ಲಾದರೂ ಇಂಥದ್ದಕ್ಕೆ ಕಡಿವಾಣ ಹಾಕಿ ಅಂತ ನಾನು ಈ ಮಾತಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಮತ್ತು ಆರೋಪಿ ಆರೋಪಿಗಳನ್ನು ಯಾರಂತ ಬಂಧಿಸುವುದು ಆರೋಪಿಗಳ
ಆ ಆರೋಪಿಗಳು ಯಾರು ಏನು ಅಂತೇಳಿ ಅದನ್ನು ಅವರನ್ನು ಬಂಧಿಸಿ. ಯಾಕಂತ ಹೇಳಿದರೆ ಇವರಿಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿರ್ತದೆ. ನಾನು ಇಷ್ಟೇ ಹೇಳುವಂಥದ್ದು, ಇಲ್ಲಿಂದ ಆ ಎರಡು ಇಪ್ಪತ್ತೈದರಿಂದ ಮೂರು ಗಂಟೆ ಸಮಯಕ್ಕೆ ಆ ಐದು ಹದಿನೈದು ನಿಮಿಷದ ಹತ್ತು ನಿಮಿಷದ ಸಮಯದಲ್ಲಿ ಇವರು ಬಿಸಾಡುವಾಗ ಅಲ್ಲಿಂದ ಯಾರೋ ಒಬ್ಬ ಹೆಕ್ಕುವನು ಬೇಕಲ್ಲ, ಯಾರು ಹೆಕ್ಕಿದಾನಂತೇಳಿ ಇವರಿಗೆ ಗೊತ್ತಿರ್ತದಲ್ಲ. ಸೊ ಇದೆಲ್ಲ ನಾವೇನು ನಾವೀಗ ಇಲ್ಲಿ ಯಾರೊಬ್ಬರು ರಫೀಕ್ ಅಂತೇಳಿ ಅವನು ತೆಗ್ದದ್ದು ಅಂತ ಅವರು ಹೇಳಿದರು, ಈಗಾಗಲೇ ನಮ್ಮ ಹತ್ರ ಇವರು ಹೇಳಿದರು.
ರಫೀಕ್ ರಫೀಕ್ ಹೆಕ್ಕಿದ್ ಹೇಳಿದವರು.
ಬಟ್ ಅದು ಯಾರೇ ಇರಲಿ ಏನೇ ಇರಲಿ ಇದನ್ನು ತನಿಖೆ ಆಗಬೇಕು. ಯಾಕಂತೇಳಿದರೆ ನಾವು ನಮ್ಮ ಇಷ್ಟು ಹೊತ್ತು ಸಮಯವನ್ನು ವ್ಯರ್ಥ ಮಾಡಿಕೊಂಡು ನಾವಿಷ್ಟು ನಿಂತದ್ದು ಯಾಕಂತೇಳಿದರೆ ಸಾರ್ವಜನಿಕ ಒಂದು ಗಮನದಲ್ಲಿ ಇದ್ದುಕೊಂಡು ಯಾರಿಗೂ ತೊಂದರೆ ಆಗಬಾರ್ದು ಅನ್ನುವ ಮುಂದಿನ ದಿನಗಳಲ್ಲಿ ಇಂಥ ಚಟುವಟಿಕೆ ನಡಿಬಾರ್ದು ಅನ್ನುವ ರೀತಿಯಿಂದ ನಾವೆಲ್ಲ ಇಷ್ಟು ನಂದನ್ ಮಲ್ಯ ಇರ್ಬೋದು, ನಾವು ವೇದವ್ಯಾಸ್ ನಾ ಕಾಮತರು ಇರ್ಬೋದು, ಶಾಸಕರು, ನಾವೆಲ್ಲರೂ ಕೂಡ ಇಷ್ಟು ಹೊತ್ತು ನಿಂತದಿಲ್ಲಿ ಜನರಿಗೆ ಪ್ರಯೋಜನ ಆಗಲಿ ಅಂತ. ಸೊ ಇದು ಇಲ್ಲೇ ಬಿಡದೆ ಇದನ್ನು ಮುಂದಿನ ದಿನಗಳಲ್ಲಿ ಇದಕ್ಕೆಲ್ಲ ಕಡಿವಾಣ ಹಾಕಿ ಇದನ್ನು ಸರ್ಕಾರ ಎಚ್ಚೆತ್ತುಕೊಂಡು, ಏನು ಪೊಲೀಸ್ ಕಮಿಷನರಿಗೆ ಕೂಡ ನಾನು ಇಮಿಡಿಯೇಟ್ ಫೋನ್ ಮಾಡಿದೆ, ಅವ್ರು ಫೋನ್ ಎತ್ತಿಲ್ಲ. ಅವರಿಗೂ ನಾನು ಸುದ್ದಿ ನನಗೆ ಗೊತ್ತಾದ ಕೂಡಲೇ ಫಸ್ಟ್ ನಾನು ಕಮಿಷನರಿಗೆ ಮಾಡಿದೆ, ಅವ್ರು ಫೋನ್ ರಿಸೀವ್ ಮಾಡಲಿಲ್ಲ ನಂದು. ಸೊ ಇಂಥದ್ದಕ್ಕೆ ಕಡಿವಾಣ ಹಾಕಿ ಇದು ಏನು ಅಂತೇಳಿ ಕೂಲಂಕುಷವಾಗಿ ಇದರ ತನಿಖೆ ಆಗಬೇಕು ಅಂತ ನಾನು ಕೇಳೋದು ಅಷ್ಟೇ.
ಧನ್ಯವಾದ.
ಸುಬೇಶ್ ಲೋಗೋ.
ಇದೀಗ ಇಲ್ಲೇ ಒಳಗಡೆ ಇದೆ.
ಈಗ ಅದು ಯಾರು ಬಿಸಾಡಿದ್ದು, ಯಾರು ಇಲ್ಲಿ ಪಿಕಪ್ ಮಾಡಿದ್ಯಾರು? ಅಲ್ಲ, ನೀವು ನಮಗೆ ಹೇಳೋದು ಒಳಗಡೆ ಯಾವುದು ಎಲ್ಲಿಯೂ ಒಳಗಡೆ ಸಿ ಸಿ ಟಿ ವಿ ಇಲ್ವಾ?
ಸೂಪರ್ಟೆಂಟ್ ಬಾಯ್
ಅಲ್ಲ ರೀ, ಒಳಗಡೆ ಅಂದ್ರೆ ನಾನು ಹೇಳೋದು ಆಗಲ್ಲ. ಈಗ ಎಲ್ಲ ಪಾಯಿಂಟ್ ಈಗ ಈಗ ಯಾರೋ ಒಂದು ಇಲ್ಲಿ ಈಗ ಬಿದ್ದಿದ್ದನ್ನು ತಗೊಂಡು ಹೋಗ್ತಾನಲ್ಲ ಈಗ ಒಳಗಡೆ, ಅದು ತಗೊಂಡು ಹೋಗೋನು ಯಾರಂತ ಗೊತ್ತಾಗುತ್ತಾ? ನೀವು ಯಾರು? ನಿಮ್ಮ ಸೆಕ್ಯೂರಿಟಿ ಸಿಸ್ಟಮ್ ಮತ್ತು ಜೈಲ್ ಆಪರೇಷನ್ ಸಿಸ್ಟಮ್ ಬಹಳ ಆಗಿದೆ. ನಿಮ್ಮ ಮೇಲೆ ಹಲ್ಲೆ ಮಾಡ್ಲಿಕ್ಕೆ ಬಂದರು ನಿಮಗೆ ಯಾವುದೇ ರೀತಿಯ ಎಫ್ I R ಕೊಡಲಿಕ್ಕೆ ಧೈರ್ಯ ಬರುತ್ತೆ ಅಲ್ವಾ?
ಸರ್, ನಾವು ಬಂದಾದ್ಮೇಲೆ ಎಫ್ I R ಕೊಟ್ಟು ಕೊಡ್ತಾನೆ ಇದ್ದೀವಿ. ನಾನು ಬಂದು ಮೂರನೇ ದಿವಸನ ಈ ಮೂವತ್ತೆರಡು ಜನ ಮೇಲೆ ಎಫ್ I R ಕೊಟ್ಟಿದ್ದೀನಿ.
ಮಾಡಲ್ಲ.
ನಾನು ಕೊಟ್ಟಿದ್ದೀನಿ. ನಾನು ಬಂದ ಮೇಲೆ ಎಫ್ I R ಮಾಡಿದ್ದೀನಿ. ಮೂವತ್ತೆರಡು ಬಂದರ ದಿವಸ ನಾನು ಫಸ್ಟ್ ಐದನೇ ದಿವಸದ ಸರ್ಚಿಂಗ್ ಮಾಡಕ್ಕೆ ಬಂದ್ಮೇಲೆ ಇಡೀ ಎಂಟೈರ್ ಬರಾಕಿನ ಎಫ್ I R ಮಾಡಿಸಿದ್ದೀನಿ. ಆಮೇಲೆ ನಮ್ಮ ಜೈಲರ್ ಮೇಲೆ ಹಲವಾರು ಅದು ಅವ್ರ ಕೆಲಸ ಇರೋದು, ನಮ್ಗೆ ಏನಾಯ್ತು, ನಾವೇನು ಮಾಡಿಸ್ತೀವಿ?
ಎಫ್ I R ಮಾಡಿ ಏನಾಯ್ತು?
ಪೊಲೀಸರ ಕೆಲಸ ಅದು, ಅವರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ.
ಇವರು ಅವರ ಮೇಲೆ ಹಾಕುದು, ಅವರು ಇವರ ಮೇಲೆ ಹಾಕುದು. ಇಲ್ಲಿ ಒಳಗಿದ್ದೆಲ್ಲ ನಮಗೆ ಅಂತ ಆಗ ಅವರು ನೋಡುದು.
ಮೇಡಮ್, ಹಂಗಲ್ಲ, ಪ್ರೊಸೀಜರ್ ಇದೆ ಮೇಡಮ್. ಆ ಪ್ರೊಸೀಜರ್ ನಮ್ದು ಏನೋ ಕಂಪ್ಲೇಂಟ್ ಕೊಡೋದು, ಕಂಪ್ಲೇಂಟ್ ಕೊಟ್ಟು ಇನ್ವೆಸ್ಟಿಗೇಷನ್ ಮಾಡಕ್ಕೆ ಬರ್ತಾರೆ. ನಮ್ಮ ನಮ್ಮ ಸ್ಟಾಫ್ನ ಎನ್ಕ್ವೈರಿ ಮಾಡ್ತಾರೆ, ಇವ್ರ ಸ್ಟಾಫ್ನ ಎನ್ಕ್ವೈರಿ ಮಾಡ್ತಾ ಇದ್ದಾರೆ ಅಲ್ಲಿ.
ಮತ್ತೆ ಯಾಕೆ ಅವರನ್ನು ಜೈಲಲ್ಲಿ ಇಟ್ಟದ್ದು? ಹೊರಗೆ ಇಟ್ಟು ಅವರು ತಿಂದು ಗಾಂಜಾ ತಿಂದ್ಕೊಂಡು ಹೊರಗೆ ಸಾಕ್ಲಿ ಅಲ್ಲ. ನೀವು ಯಾಕೆ ಅಷ್ಟು ಪಕ್ಕದಲ್ಲಿ ಅವ್ರು ಬಿಸಾಡಿ ಇಷ್ಟೆಲ್ಲ ಮಾಡಬೇಕು? ಹೊರಗೆ ಬಿಟ್ಟು ಬಿಡಿ ಅವರನ್ನು. ಅವ್ರು ಹಾಗೆ ಆರಾಮ ಗಾಂಜಾ ಹೇಳ್ತಾ ಏನೋ ಮಾಡ್ಕೊಂಡು ಇರ್ಲಿ ಅಲ್ಲ ಹೊರಗಡೆ. ಯಾಕೆ ಸುಮ್ಮನೆ ಅವರನ್ನು ಒಳಗಿಟ್ಟು?
ಏನಂತ ತಿಳಿದುಕೊಂಡಿದ್ದೀರಿ ನೀವು?
ಅವ್ರಿಗೆ ಬೇಡ ಹಾಕಿಲ್ಲ ಅವರಿಗೆ.
ಸರ್,
ಜಾಗ್ರತೆ ಮಾತಾಡಿದ್ರೆ ಯಾರತ್ರ ಮಾತಾಡ್ತೀನಿ ಅಂದ್ರೆ ಅನ್ಕೊಳ್ಳಿ. ಜೈಲನ್ನು ಸರಿಗಳು ಕಾಯ್ಲಿಕ್ಕೆ ಆಗಲ್ಲ ನಿಮ್ಗೆ. ನಿಮ್ಮ ಡ್ಯೂಟಿ ಏನು ಗೊತ್ತಾ ನಿಮ್ಗೆ?
ಸರಿ, ಹೋದಾಗ ನೋಡ್ತೀನಿ.
ಆಯ್ತು, ನೀವು ಹೋಗಿ ನೋಡಿ.
ಸರಿ
ನಾನು ಹೇಳ್ತೀನಿ, ಈಗ ಮಾಧ್ಯಮದಲ್ಲಿ ಹೇಳ್ತೀನಿ, ನಿಮ್ಮ ಮಾಧ್ಯಮದ ಸಿ ಸಿ ಟಿವಿ ಫುಟೇಜಲ್ಲಿ ಬಂದಿದೆ, ಬಿಡುಗಡೆ ಮಾಡಿ ಸಾರ್ವಜನಿಕವಾಗಿ. ಇಲ್ಲಾಂದ್ರೆ ನಮ್ಮ ಹತ್ರ ಇವ್ರ ಕಾರಲ್ಲಿ ಬೇರೆ ಇಲ್ಲಿ ಈಗ ನಾವು ಬಿಡುಗಡೆ ಮಾಡ್ತೀವಿ. ನಿಮ್ಮ ಜೈಲಿಗೆ ಬಂದು ದಿನನಿತ್ಯ ಗಾಂಜಾ ಬಿಸಾಡ್ತಾ ಹೋಗ್ತಾರೆ, ಬೇರೆ ಬೇರೆ ರೀತಿಯಲ್ಲಿ ಎಲ್ಲ ಬಿಸಾಡ್ತಾರೆ. ನಿಮ್ಮ ಜೈಲಲ್ಲಿ ಏನ್ ಮಾಡ್ತೀರಾ ಹಾಗಾದ್ರೆ? What you are doing? What is your duty? ಇಲ್ಲಿಂದ ಗಾಂಜಾ ಮಾಡುದು, ಗಾಂಜಾ ರಸ್ತೆಯಲ್ಲಿ ಬಿದ್ಕೊಂಡು ಹೇಳ್ತಾರೆ, ಗಾಂಜಾ ಆರಾಮಾಗಿ ಬಿಸಾಡ್ತಾರೆ. ನೀವು ಕಂಪ್ಲೇಂಟ್ ಕೊಡ್ತೀರಾ ಅಂತ ಹೇಳ್ತೀರಿ, ಮೂವತ್ತೆಂಟು ಎಫ್ ಐ ಆರ್ ಮಾಡಿದ್ದೀರ ಅಂತ ಹೇಳಿದ್ರೆ ಇವತ್ತು ಬಿಸಾಡ್ತಾರೆ, ನಾಳೆ ಬಿಸಾಡ್ತಾರೆ ಅಂತ ಹೇಳಿ ಏನು ಕತೆ ಜೈಲು ಒಳಗಡೆ ಹಾಗಾದ್ರೆ? ನೀವು ನೋಡ್ತೀರಿ, ಸಿ ಸಿ ಟಿವಿಯಲ್ಲಿ ನೋಡಿ ಅವ್ರ ಮೇಲೆ ಆಕ್ಷನ್ ತೆಗೆದುಕೊಳ್ಳಿಕ್ಕೆ ಆಗೋದಿಲ್ಲ ಅಂತೇಳಿ ಆದ್ರೆ ಹೇಳಿ, ವಿಧಾನಸೌಧದಲ್ಲಿ ನಾನು ಮಾತಾಡ್ತೇನೆ.
ಸರ್, ಈಗ ಕಂಪ್ಲೇಂಟ್ ಕೊಟ್ಟು ಕಂಪ್ಲೇಂಟ್ ಕೊಟ್ಟು ಆಕ್ಷನ್ ತಗೋತಾ ಇದ್ದೀವಿ ನಾವು, ಟ್ರಾನ್ಸ್ಫರ್ ಬರೀತಾ ಇದ್ದೀವಿ.
ಮೇಡಮ್ ಮೇಡಮ್
ಅಲ್ಲಿ ಹೆಡ್ ಆಫೀಸ್ ರಿಪೋರ್ಟ್ ಹೋಗಿದೆ, ಇಲ್ಲಿ ಬರ್ಕೆ ಸ್ಟೇಷನ್ ಈಗ
ಡ್ಯೂಟಿ ಅವನ ಅಲ್ಲೇ ಇದ್ದಾನೆ ರೀ.
ಡ್ಯೂಟಿ ಹಾಕಿದವರು ಅಲ್ಲೇ ಇದ್ದಾರೆ, ಅವ್ರ ಎದುರುಗಡೆ ಬಿಸಾಡಿದ್ದಾರೆ.
ಅವನ ಅವರ ಎದುರುಗಡೆನೆ ಬಿಸಾಡಿದ್ದಾರೆ. ಎಂತ ಡ್ಯೂಟಿ ಹಾಕಿದ್ದು? ಅವನ ಅಲ್ಲೇ ಕೂತಿದ್ದಾನೆ. ನಾನು ಕೇಳಿದೆ ಅವನಿಗೆ, ಏನಪ್ಪ? ಇಲ್ಲ, ನಾನು ಒಂದೂವರೆ ಗಂಟೆಯಿಂದ, ಅದಕ್ಕೆ ಫಸ್ಟ್ ಅವನಿಗೆ ನಾನು ಕೇಳಿ, ನೀನು ಎಷ್ಟೊತ್ತಿಂದ ಇಲ್ಲಿ ಕೂತಿದ್ದಿ ಅಂತ. ಒಂದೂವರೆ ಗಂಟೆ ತನಕ, ಒಂದೂವರೆ ಗಂಟೆಯಿಂದ ಕೂತಿದ್ದಾನೆ ಹೇಳ್ತಾನೆ. ಅವನು ಕಾಣುದಿಲ್ಲ. ಒಂದು ಟೂ ವೀಲರ್ ನಿಂತು ಅಷ್ಟೊತ್ತು ನೋಡಿ, ಅವನು ಮೂರು ಸಲ ಬಿಸಾಡಿದ್ದಾನೆ. ನೀವು ಕ್ಯಾಮರಾದಲ್ಲಿ ಚೆಕ್ ಮಾಡಿ.
ಚೆಕ್ ಮಾಡಿ ಅದಾಯ್ತಲ್ಲ, ಒಂದ್ ಮಿನಿಟ್ ಒಂದ್ ಮಿನಿಟ್ ಒಂದು ಬಿಸಾಡಿ ಸರಿ ಮಾಡೋದಲ್ಲ,
ಇವರೇ ಒಂದು ಬಿಸಾಡಿದ, ಅದು ಕೆಳಗೆ ಬಿತ್ತು, ಇನ್ನೊಂದು ಸಲ ಬಿಸಾಡ.
ಪಿರವುಡೆ ಫೋನ್ ಬತ್ತುಂಡು ತೂಯಿಲ್ಲ.
ನಾವು ಗಾಂಜಾ ಬಿಸಾಡೋದು ನಿಮ್ಮ ಇಲಾಖೆಯನ್ನು ಸರಿ ಮಾಡ್ಬೇಕೀಗ.
ಅಲ್ಲ, ಶೇಖರ್ ಅಂತೇಳಿ ನಾವು ಅವರನ್ನು ದೂರುದಲ್ಲ
ಮಾಹಿತಿ ದಾನ.
ಅವರನ್ನ ದೂರುದಲ್ಲ, ಅಲ್ಲಿ ಯಾರನ್ನ ಮೇಲೆ ಆರೋಪ ಅಲ್ಲ.
ದೂರುದಲ್ಲ ಆದ್ರೆ ಒಳಗಡೆ ಅದೇ ಟೈಮಿಗೆ ಹೆಕ್ಕಬೇಕಲ್ಲ, ಯಾರು ಹೆಕ್ಕುದು? ಈಗ ನಾನು ಇಲ್ಲಿ ತಂದು ಬಿಸಾಡಿದೆ, ಅದನ್ನು ಕರೆಕ್ಟ್ ಟೈಮಿಗೆ ನೀನು ಹೆಕ್ಕು ಅಂತ ಹೇಳಿ ಹೇಳಿ ಯಾರು ಇನ್ಫಾರ್ಮೇಶನ್ ಕೊಡದವರಿಂದ ನೀವು ಒಳಗಿಂದ ಏನು ಮಾಡ್ತೀರಿ? ಅವನನ್ನು ಬಿಡಿ, ಅವನು ಅವನೆಲ್ಲ ವಾಶ್ರೂಮ್ ಹೋಗಿದ್ದಾನೆ ಹೇಳ್ತಾರೆ.
ಅಲ್ಲ ಈಗ ಅಲ್ಲ ಒಂದು ಮಿನಿಟ್ ಅದಾಯ್ತಲ್ಲ, ಆ ಬಿಸಾಡುವ ಟೈಮಿಂಗು ಈವ್ನಿಂಗ್ ಗೊತ್ತಾಗ
ಗಾಂಜಾ
ಅದೇ ಅವನೇನು ತೊಗೊಂಬಂದಲ್ಲ, ಎತ್ಕೊಂಬಂದಲ್ಲ ಅವನು ಅಂದ್ರೆ ರಫೀಕ್ ರಫೀಕ್ ಅಂತ
ಯಾರು? ರಫಿಗೆ ಬಿಸಾಕಿದೆ ಅಂದ್ರೆ ಅವ್ನು ರಫಿಕ್
ಅಲ್ಲಿ ಅದು ಬಂದಾಗ
ಇಡೀ ಅಲ್ಲ ನಮಗೆ ಗೊತ್ತುಂಟು, ನೀವು ಕೊಡದಿದ್ರೆ ನನಗೆ ಗೊತ್ತುಂಟು. ಇವತ್ತು ಇವರು ಹೇಳಿದ್ರು ಹೌದು, ಅಲ್ಲಿ ನಿಮ್ಮ ಕಾರ್ ಸಹ ಹಿಂದುಗಡೆ ನಿಂತಿದೆ, ಬಿಸಾಡಿದ್ದಾರೆ ಹೌದು ಅಂತ. ಈಗ ಅಲ್ಲಿ ಒಳಗೋದ್ಮೇಲೆ ಅದು ಗಾಂಜಾ ಅಂತ ಹೇಳ್ತಾರೆ ಇವರು. ಇವರು ಬೀಡಿ ಅಂತ ಹೇಳಿ, ಇನ್ನು ಚಕ್ಲಿ ಹೇಳಿ, ತಿಂಡಿ ಅಂತ ಹೇಳಿ, ತಿಂಡಿ ಕೊಟ್ಟದ್ದು ಅಂತ ಹೇಳಿ
ಈ ಮೇಡಮ್ ಸರ್ಚಿಂಗ್ ಹುಡುಕ್ತಾರೆ, ಅದು ಅವಕಾಶ ಕೊಡ್ತಾ ಇಲ್ಲ ಹಾಕೊಂಡು ನಮಗೆ.
ಅದನ್ನ ಹೇಳ್ತೀರಿ ನೀವು.
ಹೋಗ್ತೀನಿ ಸರ್ ಅಲ್ಲಿಗೆ, ಅಲ್ಲಿ ನಮ್ಮ ಟೀಮ್ ತೊಗೊಂಡು ಹೋಗ್ತೀನಿ.
ಇಲ್ಲ, ಇನ್ನೀಗ ಲಾಸ್ಟ್ ಲಾಸ್ಟ್ ಎಂತದ್ದು ಲೀಸ್ಟ್ ಆಫ್ the list ಯಾವುದು?
ಈಗ
ಇನ್ನು ಬೀಡಿ ಸಿಗರೇಟ್ ಹೇಳ್ಬೇಕು,
ಸಿಗರೇಟ್ ಸಿಕ್ಕತ್ತೆ ಅಂತ ಹೇಳ್ತಾ ಇದ್ದೀನಿ.
ನಿಮ್ಮ ನಿಮ್ಮ ನಿಮ್ಮ
ಈಗ ಸಿಗರೇಟ್ ಸಿಕ್ಕಿದೆ
ಅದನ್ನೇ ಹೇಳ್ಬೇಕು, ಮತ್ತೆ ಏನ್ ಹೇಳ್ತಾರೆ?
ಬಂದಿಕ ಬಂದಿಕಣೆ ಇವ್ರು ಯಾರು? ಡಿ ಜಿ ಯಾರು?
ಮೇಡಮ್, ಅವರು ಮಾಲಿನಿ ಕೃಷ್ಣ ಮೇಡಮ್, ಮಾಲಿನಿ ಕೃಷ್ಣಮೂರ್ತಿ ಅಂತ, ಮಾಲಿನಿ ಕೃಷ್ಣಮೂರ್ತಿ.
ಹಾಂ, ಹೌದು, ಬಂದಿಕನ ಡಿ ಜಿಯಾ?
ಹೌದು ಹೌದು
ಹಾಂ,
ನಮಗೆಲ್ಲ ಕೆಲಸ ಇಲ್ಲ, ಇದೆಲ್ಲ ಎಲ್ಲರಿಗೂ ಗೊತ್ತಿದ್ದೇ ಆಗುದು. ಸುಮ್ಮನೆ ಇದು ನಮ್ಗೆ ಇಲ್ಲಿ ಸುಮ್ಮನೆ ಇದು ಹೇಳುದಷ್ಟೇ ಸ್ವಲ್ಪ.
ಅಂತ ಹೇಳ್ತೀನಿ. ಈಗ ಬಿಸಾಡಿದ್ದು ಹೌದು, ಎನ್ಕ್ವೈರಿ ಮಾಡ್ತಾ ಇದ್ದೀನಿ.
ನನ್ನ ಹಿಂದೆ ಇತ್ತು ಹಿಂದೆ ಇತ್ತು ಕಾರ್ ಸಹ
ಸರ್, ಅದನ್ನೇ ಈಗ ಹೇಳ್ತಾ ಇದ್ದೇನೆ. ನಮ್ಮ ಟೀಮ್
ಬಲ್ಲೆ ಬರ ಬಲ್ಲೆ ಬಲ್ಲೆ.
ನನ್ನ ಹಿಂದೆ.
ಈಗ ಕೇಳೋದಿಷ್ಟೇ, ಈಗ ಇಲ್ಲಿಂದ ನಮ್ಮ ಮಾಜಿ ಮೇಯರ್ ಅವರು ಹೋಗ್ತಾ ಇರುವಂಥ ಸಂದರ್ಭ.
ಇವರು ಈಗ ಸದ್ಯಕ್ಕೆ ನಾನು ಸಿ ಸಿ ಟಿ ಫುಟೇಜನ್ನು ನೋಡ್ತೀನಿ. ಅಲ್ಲಿ ಎತ್ಕೊಂಡು ಹೋಗಿದ್ದು ಒಬ್ಬನ ಹೆಸರು ಗೊತ್ತಾಗಿದೆ. ಅವನ ಹೆಸರು ಫೈಂಡ್ ಔಟ್ ಮಾಡಿಕೊಂಡು ಅವ್ನಿಗೆ ಬರ್ಕೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತೀನಿ. ಅವನ ಐಟಮ್ ತೊಗೊಂಡೋಗಿದ್ದು ಸರ್ಚ್ ಮಾಡಿಸ್ತಾ ಇದ್ದೀನಿ. ಅವ್ನು ಎಂಥ ರಫೀಕ್ ಅನ್ನೋ ಇದೆ, ಇನ್ನೂ ಕಂಪ್ಲೇಂಟ್ ನೋಡ್ತೀನಿ ಯಾರ್ಯಾರು ಹೋಗಿದ್ದಾರೆ ಅಂತೇಳಿ.
ಅವನ ಹೆಸರೇನು?
ಒಬ್ಬರು ಕಂಡಿದ್ದಾನೆ ರಫೀಕ್ ಅಂತ, ಅವನಿಗೆ ನಾನು ಕಂಪ್ಲೇಂಟ್ ಕೊಡ್ತೀನಿ. ಸರ್, ನಮ್ಮಲ್ಲಿ ಕೆ ಎಸ್ ಎಫ್ ಪೊಲೀಸ್ನವರು ಇದ್ದಾರೆ. ಅವ್ರನ್ನೆಲ್ಲ ಹೊರಗಡೆ ನಮ್ಮ ಜೈಲಿನ ಸುತ್ತಮುತ್ತಲು ಎಲ್ಲ ಕೂಡ ಅವರು ಡ್ಯೂಟಿ ಹಾಕಿದ್ದೀವಿ. ಅವ್ರಿಗೆ ನಿಮ್ಮ ಮುಂದೆ ಅವ್ರಿಗೆ ಇದೇ ರೀತಿ ಒಬ್ಬ ಡ್ಯೂಟಿಯಲ್ಲಿ ಇದ್ದ ಅವನು ಅಲ್ಲಿ ಇದ್ದುಕೊಂಡು ಅವ್ನಿಗೆ ಏನಾಗಿದೆ, ಯಾವ ಥರ ಆಯಿತು ಅಂತ ನಾವು ತನಿಖೆ ಮಾಡಲಿಕ್ಕೆ ಹೇಳ್ತಾ ಇದ್ದೀನಿ ಮೇಲಾಧಿಕಾರಿಗಳಿಗೆ.
ಈಗ ರಫೀಕ್ ಯಾರು?
ಅವನು ಕೈದಿ, ಅವನು ಒಳಗಡೆ ಇದ್ದವನು. ಅಲ್ಲ, ಇದೇ ಇದು ಮೊದಲು ಬಿಸಾಕ್ತಾ ಇರ್ತಾರೆ. ಬಿಸಾಕಿದ್ದು ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಎಲ್ಲ ಕೊಟ್ಟಿದ್ದೀವಿ.
ಪೋಯ್ ಪೋಯ್ ವಾರ ಮೊಬೈಲ್ ದಕ್ಕದ
ಯಾವಾಗಲೂ ಅಲ್ಲಿ ಹಿಂದೆ ಮುಂದೆ ನಾವು ಪೊಲೀಸ್ ಹಾಕ್ತಾನೆ ಇದ್ದೀವಿ. ಅವ್ರು ಕಣ್ಣು ತಪ್ಪಿಸಿ ಅವರು ಬಿಸಾಕ್ತಾ ಇದ್ದಾರೆ. ಅದನ್ನು ನಾವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ ಸರ್. ಅದನ್ನು ನೋಡ್ತೇನೆ. ಈಗ ನಮ್ಮ ಇನ್ನೂ ಪೊಲೀಸ್ ಸ್ಟೇಷನ್ ಬಂದಿದ್ದಾರೆ ಪೂರ.
ಆಮೇಲೆ ಚಾತೋಡಿ ಚಾತೋಡಿ ಮತ್ತೆ ಸಕ್ಕರೆ ಸಕ್ಕರೆ ಇನ್ನು ಹಾಲು ಬಿಸಿದ್ರೆ ಚಹಾ ಆಗ್ತದೆ ನಾಳೆ.
ಈ ಸದ್ಯ ತನಿಖೆ ಮಾಡ್ತೇನೆ ಅದನ್ನು. ಅದಕ್ಕೆ ಅದಕ್ಕೆ ಅದನ್ನು ಅದನ್ನು ನೋಡ್ತೀನಿ. ಈಗ ಒಂದು ಹೇಳಿದರೆ ಈಗ ಕರೆದಾಗ್ತಾ ಬಂದಿದೆ, ಇನ್ನೂ ಸರ್ಚಿಂಗ್ ಮಾಡಿಲ್ಲ. ಸರ್ಚ್ ಮಾಡ್ತಾ ಇದ್ದೇನೆ.
ಚಾತೋಡಿ ಸಕ್ಕರೆ ನಾಳೆ ಹಾಲು ಚಹಾ ಆಗ್ತದೆ.
ಅಲ್ಲಿ ಮಾಡಿಸ್ತಾ ಹೇಳಿದೆ, ನಮ್ಮವ್ರು ಸರ್ಚ್ ಮಾಡ್ತಾ ಇದ್ದಾರೆ. ಸರ್ಚ್ ಮಾಡಿ ಎಲ್ಲ ತನಿಖೆ ಆದಮೇಲೆ ನಾನು ರಿಪೋರ್ಟ್ ಕೊಡ್ತೇನೆ ಮೇಡಮ್. ಈಗ ಸಿಗರೇಟ್ ಸಿ ಇಲ್ಲ ಇಲ್ಲ ಬಿಡೋದಿಲ್ಲ, ಇಲ್ಲ ಇಲ್ಲ,
ಸರ್, ಚಹಾ ಹುಡಿ ನೀವು ಗೇಟಿಂದ ಒಳಗಡೆ ಬಿಡಲ್ವಾ? ಇಲ್ಲಿಂದ ಬಿಡೋದಿಲ್ವಾ? ನೀವು ಚಹಾ ಕೊಡಲ್ವಾ ಒಳಗಡೆ?
ಕೊಡ್ತಾರೆ
ನಾ ಕೊಡ್ತೇವೆ,
ಮತ್ತೆ
ಇವ್ರಿಗೆ ಚಾಪುಡಿ ಅಗತ್ಯ ಇಲ್ಲ ಇವರಿಗೆ.
ಟೀ ಕೊಡ್ತೇವೆ. ಅವ್ರು ಎಕ್ಸ್ಟ್ರಾ ಮಾಡ್ಕೊಳ್ಳಿಕ್ಕೆ ಅದು ಮಾಡ್ಕೊಳ್ಳಿಕ್ಕೆ ಅವ್ರು ಪ್ರಯತ್ನ ಮಾಡ್ತಿರ್ತಾರೆ ಅವರು.
ಸರ್, ನಿಮ್ಮ ಸ್ಟಾಫ್ಗೆ ಚಹಾ ಪುಡಿ ಗಾಂಜಾಗೆ ಫರಕ್ ಗೊತ್ತಾ?
ನಾವು ಯಾರು ಅದನ್ನು ನೋಡಿ ಚೆಕ್ ಮಾಡ್ತೇನೆ ಅದು.
ಅದು ಫಸ್ಟ್ ಕೇಳಿ. ಇಲ್ಲಿ ಚಹಾ ಪುಡಿ ಮಾಡೋನು ಯಾಕೆ ಅಷ್ಟೊಂದು ಕಷ್ಟಪಟ್ಬಿಟ್ಟು ಬಿಸಾಕ್ತಾನೆ?
ಇವ್ರೆ ಒಂದು ನಿಮಿಷ ಅದು ಪೂರ ತನಿಖೆ ಮಾಡಲಿಕ್ಕೆ, ನಮ್ಮ ತಪಾಸಣೆ ಮಾಡಲಿಕ್ಕೆ ಬಿಡಿ. ನಾನು ಅಲ್ಲಿ ಹೋಗಿ ನೋಡಿ ಕಂಪ್ಲೇಂಟ್ ಕೊಟ್ಟ ಮೇಲೆ ರಿಪೋರ್ಟ್ ಕೊಡ್ತಾ ಇದ್ದೀನಿ ನಾನು.
ಪ್ಲಾಸ್ಟಿಕ್.
ಈಗ ಪೊಲೀಸ್ ಸ್ಟೇ ಕಂಪ್ಲೇಂಟ್ ಕೊಡ್ತೇನೆ ಅವ್ರಿಗೂ ರಿಪೋರ್ಟ್ ತೊಗೊಂಡು.
ಕ್ರಮ ತೆಗೊಳ್ತೀವಿ.
ಅಲ್ಲ, ಈಗ ಸದ್ಯಕ್ಕೆ ನಾನು ಅದು ಕಂಪ್ಲೇಂಟ್ ಸರ್ಚಿಂಗ್ ಮಾಡಿ ಅದು ಸಿ ಸಿ ಫುಟೇಜ್ ನೋಡಿಕೊಂಡು ಅದು ಕಂಪ್ಲೇಂಟ್ ಬರ್ಸ್ಕೊಂಡು ಕಂಪ್ಲೇಂಟ್ನ ಬರ್ಕೆ ಪೊಲೀಸ್ ಸ್ಟೇಷನ್ ಕೊಟ್ಟು ನಮ್ಮ ಮೇಲಾಧಿಕಾರಿ ಗಮನಕ್ಕೆ ತೊಗೊಂಬರ್ತೇನೆ. ನಾನು ಮುಂದಿನ ಕ್ರಮಕ್ಕಾಗಿ ವಾಪಸ್ತಾನೆ.